ಹಾಯ್, ನಮಸ್ತೆ. ನಾನು ರಾಜು ಅಷ್ಟೇ. ನೀವು ನೋಡ್ತಾ ಇದ್ದೀರಾ Centre Point Kannada. Kumbhakarna ಎನ್ನುವ ಹೆಸರು ತುಂಬ ಜನಕ್ಕೆ ಗೊತ್ತಿದೆ. ಗೊತ್ತಿಲ್ಲ ಅಂದರೂ ಕೂಡ ಆ ಶಬ್ದ ಕೂಡ ಗೊತ್ತಿರುತ್ತೆ. ಯಾಕಂದರೆ ಯಾರಾದರೂ ಅಕ್ಕಪಕ್ಕ ತುಂಬ ಜಾಸ್ತಿ ಮಲಗಿದ್ರೆ ಅವರನ್ನು, ಏ ಕುಂಭಕರ್ಣ ತಮ್ಮ ಯಾಕಪ್ಪ ಇಷ್ಟು ಮಲಗ್ತೀಯ ಅಂತ ಕೇಳ್ತಾರೆ. ಯಾರಾದರೂ ಮಲಗದಲ್ಲೇ ಇದ್ದರೆ ನೀನು ಹಳೆ ಜನ್ಮದಲ್ಲಿ ಕುಂಭಕರ್ಣ ಹುಟ್ಟಿದ್ದೇನಪ್ಪ ಅಂತ ಕೇಳ್ತಾರೆ. ಇದರ ಅರ್ಥ ಕುಂಭಕರ್ಣ ತುಂಬ ನಿದ್ದೆ ಮಾಡ್ತಾಯಿದ್ದ. ಕುಂಭಕರ್ಣ ಯಾರು ಅಂತ ನಿಮ್ಗೆ ಅರ್ಥ ಆಗಿರಬೇಕು. ಕುಂಭಕರ್ಣ ರಾವಣನ ತಮ್ಮ. ಲಂಕಾಧಿಪತಿಗಳು ಅಥವಾ ದಾನವ ಕುಲದವರು ಅಂದರೆ ಅವರು ತಪಸ್ಸಿಗೆ ಹೇಳಿ ಮಾಡಿಸಿದಂಥ ವ್ಯಕ್ತಿ. ಎಷ್ಟೇ ಕಷ್ಟಪಟ್ಟರೂ ಕೂಡ ತಪಸ್ಸನ್ನು ಮಾಡಿ ತಮಗೆ ಬೇಕಾದಂಥ ವರವನ್ನು ಪಡೆದೇ ಪಡಿತಾರೆ. ಅಂಥ ವ್ಯಕ್ತಿಗಳು ಈ ದಾನವರು. ದಾನವರಿಗೆ ಒಂದು ದೊಡ್ಡ ಆಸೆ ಇರುತ್ತೆ, ಎಲ್ಲರ ಆಸೆನೂ ಅದೇ ಆಗಿರುತ್ತೆ. ಏನಾದರೂ ಮಾಡಿ ತಪಸ್ಸು ಮಾಡಿ ಬ್ರಹ್ಮನಿಂದ ವರ ಪಡೆದು ಇಂದ್ರನ ಆ ಸಿಂಹಾಸನವನ್ನು ಪಡೆದುಕೊಳ್ಬೇಕಂತ. ಅದೇ ಭಾಗವಾಗಿ ಕುಂಭಕರ್ಣ ಕೂಡ, ಅಂದರೆ ರಾವಣ ತಮ್ಮ ಕುಂಭಕರ್ಣ ಕೂಡ ದೊಡ್ಡ ತಪಸ್ಸನ್ನು ಮಾಡ್ತಾನೆ. ತಪಸ್ಸು ಮಾಡ್ತಾನೆ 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 ಅಂದ್ರೆ ಬ್ರಹ್ಮ ಕೂಡ ಒಲ್ದು ಬಿಡ್ತಾನೆ. ದಾನವರು ತಪಸ್ಸು ಮಾಡುವಾಗ ಏನಾದರೂ ವಿಚಿತ್ರವಾಗಿ ಕೇಳ್ತಾರೆ, ಏನಾದರೂ ಎಡವಟ್ಟನ್ನೇ ಕೇಳ್ತಾರೆ, ಏನಾದರೂ ಸಮಾಜಕ್ಕೆ ಕೆಟ್ಟದಾಗುವಂಥದ್ದೇ ವರ ಕೇಳ್ತಾರೆ ಅಂತ ಯೋಚನೆ ಮಾಡಿ ಸರಸ್ವತಿ ಹೇಳ್ತಾನೆ, ಈ ಕುಂಭಕರ್ಣ ತಪಸ್ಸು ಮಾಡ್ತಾ ಇದ್ದಾನೆ, ನಾನು ವರ ಕೊಡಲೇಬೇಕೀಗ. ಹಾಗೆ ವರ ಕೊಡುವ ಮುನ್ನ ಕುಂಭಕರ್ಣನ ನಾಲಿಗೆ ಮೇಲೆ ನೀನು ಕೂತ್ಕೊಳ್ಬೇಕು. ಕುಂಭಕರ್ಣ ಏನಾದರೂ ಕೇಳಿದರೆ ಅದನ್ನು ಉಲ್ಟಾ ಕೇಳುವ ಹಾಗೆ, ಅಂದರೆ ಆ ಶಬ್ದಗಳನ್ನು ಹೊರಳಿಸಿ ಅದನ್ನು ಉಲ್ಟಾ ಆಗುವ ಹಾಗೆ ನೀನು ನೋಡ್ಕೊಳ್ಬೇಕು ಅಂತ ಸರಸ್ವತಿಗೆ ಬ್ರಹ್ಮ ಹೇಳ್ತಾನೆ. ಅದೇ ರೀತಿ ಸರಸ್ವತಿ ಕುಂಭಕರ್ಣನ ನಾಲಿಗೆ ಮೇಲೆ ಕೂತ್ಕೊಳ್ತಾಳೆ. ಕುಂಭಕರ್ಣನ ತಪಸ್ಸಿಗೆ ಮೆಚ್ಚಿ ಬ್ರಹ್ಮ ಪ್ರತ್ಯಕ್ಷನಾಗ್ತಾನೆ. ಆಗ ಖುಷಿಯಿಂದ ಕುಂಭಕರ್ಣ ಬ್ರಹ್ಮನಿಗೆ ಕೈ ಮುಗಿದು ನನಗೆ ವರ ಬೇಕು ಅಂತ ಕೇಳಿದಾಗ ಬ್ರಹ್ಮ ಹೇಳ್ತಾನೆ, ಏನು ಬೇಕಾದರೂ ವರ ಕೇಳು, ನಾನು ಕೊಡ್ತೇನೆ ಅಂತ. ಆವಾಗ ಖುಷಿಯಿಂದ ಕುಂಭಕರ್ಣ ಒಂದು ವರವನ್ನು ಕೇಳ್ತಾನೆ. ಕದ ನನಗೆ ಇಂದ್ರಲೋಕದ ಇಂದ್ರಾಸನ ಬೇಕು ಅಂತ ಕೇಳ್ತಾನೆ. ಆಗ ಬ್ರಹ್ಮ ತಥಾಸ್ತು ಅಂತ ವರವನ್ನು ಕೊಡ್ತಾನೆ. ಆ ವರ ಕೊಟ್ಟ ಮರುಕ್ಷಣವೇ ಕುಂಭಕರ್ಣನಿಗೆ ನಿದ್ರೆ ಮಂಪಾಗತ್ತೆ, ನಿದ್ರೆ ಬರುತ್ತೆ, ಕಣ್ಣು ಮಂಜು ಮಂಜಾಗತ್ತೆ. ಆಗ ಕುಂಭಕರ್ಣ ಬ್ರಹ್ಮನ ಹತ್ರ ಹೇಳ್ತಾನೆ, ದೇವರೇ, ನಾನು ಇಂದ್ರಾಸನ ಕೇಳುವ ಬದಲು ನಿದ್ರಾಸನವನ್ನು ಕೇಳಿಬಿಟ್ಟಿದ್ದೇನೆ, ತಪ್ಪಾಗಿಬಿಟ್ಟಿದೆ. ನನಗೆ ಇಂದ್ರಾಸನ ದಕ್ಕುವುದಿಲ್ಲ ಈಗ, ಆದರೆ ನಿದ್ರಾಸನ ನನಗೆ ದೊರಕಿಬಿಟ್ಟಿದೆ. ನಾನು ಈಗಲೇ ನಿದ್ರೆ ಬರ್ತಾಯಿದೆ, ಈಗಲೇ ಮಲಗಿಬಿಟ್ರೆ ನನಗೆ ಗತಿ ಏನು, ನಾನು ಯಾವಾಗ ಬದುಕುವುದು ಅಂತ ಕೇಳ್ತಾನೆ ಯಾರೋ ಕುಂಭಕರ್ಣ. ನಿನಗೆ ಒಂದು ಸ್ವಲ್ಪ ಟೈಮ್ ಇದೆ, ಆ ಟೈಮಲ್ಲಿ ನೀನು ಬೇಕಾದಷ್ಟು ಊಟ ಮಾಡ್ಕೊಳ್ಬೇಕು, ಅಂದರೆ ವರ್ಷ ಪೂರ್ತಿ ಸಾಕಾಗುವಷ್ಟು ಊಟ ಮಾಡ್ಕೊಳ್ಬೇಕು. ಆ ಊಟ ಮಾಡಿದ ಮರುಕ್ಷಣವೇ ನಿನಗೆ ನಿದ್ರೆ ಬರುತ್ತೆ. ಆ ನಂತರ ಮತ್ತೆ ಒಂದು ವರ್ಷಕ್ಕೊಮ್ಮೆ ನಿನಗೆ ಮತ್ತೆ ಟೈಮ್ ಕೊಡ್ತಾನೆ, ಆ ಟೈಮಲ್ಲಿ ಮಾತ್ರ ಊಟ ಮಾಡ್ಕೊಳ್ಬೇಕು ಅಂತ ಹೇಳಿ ಬ್ರಹ್ಮ ಅಲ್ಲಿಂದ ಹೊರಡ್ತಾನೆ. ಅದೇ ರೀತಿಯಾಗಿ ಕುಂಭಕರ್ಣ ನಿದ್ರಾಸನವನ್ನು ಪಡಿತಾನೆ, ವರ್ಷ ಪೂರ್ತಿ ಮಲಗಿರ್ತಾನೆ. ಆ ವರ್ಷದ ಮಧ್ಯೆ ಕೆಲವೊಂದು ದಿನ ಮಾತ್ರ ಕುಂಭಕರ್ಣ ಎದ್ದಿರ್ತಾನೆ. ಆ ಎದ್ದ ಟೈಮಲ್ಲಿ ತನಗೆ ಬೇಕಾದಂಥ ಊಟವನ್ನು ಮಾಡಿ ಮತ್ತೆ ಮಲಗ್ತಾನೆ. ಇದು ಕುಂಭಕರ್ಣನಿಗೆ ನಿದ್ದೆ ಒಲಿದಂಥ ಒಂದು ಪ್ರಸಂಗ.